ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಶುಭಾಶಯ ಕೋರುವವರು ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾರ್ ಸಿದ್ದಪ್ಪರವರು.
ನಮಸ್ಕಾರ, ನಾನು ಸಿದ್ದಪ್ಪ ಪೂಜಾರ್, ತುಪ್ಪದಹಳ್ಳಿ, ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷರು, ಜಗಳೂರು. ಏನು ಈ 2024ನೇ ವರ್ಷ ಕಳೆದು ನಾವು ಏನು 25ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವೋ, ಈ 2025ನೇ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಸಮಿತಿಯಿಂದ ನಾಡಿನ ಸಮಸ್ತ ನಾಗರಿಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ವರ್ಷ ನಾಡಿನ ಸಮಸ್ತ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ಕರುಣಿಸಲೆಂದು ಬಸವ, ಬುದ್ಧ, ಅಂಬೇಡ್ಕರ್ ಇವರ ಆಶೀರ್ವಾದ ಸದಾ ನಾಡಿನ ಜನತೆಗಿರಲೆಂದು ನಾನು ನಮ್ಮ ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಸಮಿತಿಯಿಂದ ಬೇಡಿಕೊಳ್ಳುತ್ತೇನೆ.